ಸಚ್ಚಾರಿತ್ಯದ ಬಗ್ಗೆ ದೊಡ್ಡದಾಗಿ ಮಾತನಾಡುವ ಪಕ್ಷ ಅಧಿಕಾರದಲ್ಲಿರುವಾಗ ದೇಶದ ರಾಜಕೀಯದಲ್ಲಿ ನೈತಿಕತೆಯ ಮಾನದಂಡಗಳು ಅತ್ಯಂತ ಕೆಳಮಟ್ಟಕ್ಕೆ ಕುಸಿದಿರುವ ಸನ್ನಿವೇಶವನ್ನ ನೋಡ್ತಿದ್ದೀವಿ. ಕೇಂದ್ರದಲ್ಲಿ ಮೋದಿ ಸರ್ಕಾರಕ್ಕೆ ಆಸರಿಯಾಗಿರುವ ಟಿಡಿಪಿ ಮತ್ತದರ ನಾಯಕ ಆಂಧ್ರಪ್ರದೇಶದ ಮುಖ್ಯಮಂತ್ರಿ Chandrababu Naidu ಅವರು ಅಮರಾವತಿಯಲ್ಲಿ Bill Gates ಅವರನ್ನ ಬರಮಾಡಿಕೊಂಡಿದ್ದಾರೆ. Bill Gates ಮೈಕ್ರೋಸಾಫ್ಟ್ ಸ್ಥಾಪಕರು, ವಿಶ್ವದ ಅತಿದೊಡ್ಡ ಕೈಗಾರಿಕೋದ್ಯಮಿಗಳಲ್ಲಿ ಒಬ್ಬರು. ಆದರೆ ಇತ್ತೀಚಿನ ದಿನಗಳಲ್ಲಿ Bill Gates ಹೆಸರಿಗೂ ಎಪ್ಸ್ಟೀನ್ ಫೈಲ್ಸ್ ಕಳಂಕ ಮೆತ್ತುಕೊಂಡಿದೆ. ಹುಡುಗಿಯರೊಂದಿಗೆ Bill Gates ಇರುವ ಕೆಲವು ಫೋಟೋಗಳು ಬಹಿರಂಗವಾಗಿರೋದು ಈಗಾಗಲೇ ಗೊತ್ತಿರುವ ಸಂಗತಿ. Bill Gates ಬಗ್ಗೆ ಪ್ರಶ್ನೆಗಳಿದ್ದಾಗ ಅವರ ಮಾಜಿ ಪತ್ನಿ Bill Gates ಅವರನ್ನ ಈ ಪ್ರಶ್ನೆಗಳಿಗೆ ಉತ್ತರಿಸಲು ಕೇಳಿಕೊಂಡ್ರು. ಆದರೆ ಭಾರತದಲ್ಲಿ Bill Gates ಅವರನ್ನ ಬಹಳ ಉತ್ಸಾಹದಿಂದ ಸ್ವಾಗತಿಸಲಾಗ್ತಿದೆ. ಅವರನ್ನ Chandrababu Naidu ಸ್ವಾಗತಿಸಿದ್ದಾರೆ. ಅಲ್ಲದೆ ಮೋದಿ ಸರ್ಕಾರ ಆಯೋಜನೆ ಮಾಡಿರುವ ಎಐ ಶೃಂಗಸಭೆಯಲ್ಲಿ ಅವರು ಅತಿಥಿಯೂ ಆಗಿದ್ದಾರೆ. ಅವರ ಫೋಟೋವನ್ನ ಭಾರತ ಸರ್ಕಾರ ಅಧಿಕೃತವಾಗಿ ಹಂಚಿಕೊಂಡಿದೆ. Bill Gates ಒಬ್ಬ ಪ್ರಮುಖ ಕೈಗಾರಿಕೋದ್ಯಮಿ ಮತ್ತು ಭಾರತ ಸರ್ಕಾರಕ್ಕೆ ಅವರ ಹೂಡಿಕೆ ಬೇಕು. ಆದರೆ ಪ್ರಶ್ನೆ ಏನು ಅಂದ್ರೆ, ನಮ್ಮ ನೈತಿಕ ಮಾನದಂಡಗಳು ಬಹಳ ದುರ್ಬಲವಾಗಿದೆಯಾ ಅನ್ನೋದು. Bill Gates ಅವರು ತಮ್ಮದೇ ದೇಶದಲ್ಲಿ ಪ್ರಶ್ನೆಗಳನ್ನ ಎದುರಿಸುತ್ತಿರುವಾಗಲೂ ಅವರನ್ನ ಇಲ್ಲಿ ಕರೆದು ಸಂಭ್ರಮ ಪಡೋದ್ರಲ್ಲಿ ಏನ್ ಅರ್ಥ ಇದೆ? ಮತ್ತೊಂದ್ ಕಡೆ ಎಪ್ಸ್ಟೀನ್ ಹಿಡಿತದಲ್ಲಿ ಭಾರತೀಯ ಹುಡುಗಿ ಕೂಡ ಸಿಕ್ಬಿದ್ದಿದ್ಲು ಅನ್ನೋ ಮಾಹಿತಿನೂ ಈಗ ಹೊರಬಂದಿದೆ. ಬೆಳಕಿಗೆ ಬಂದಿರುವ ಸ್ಫೋಟಕ ಮಾಹಿತಿಯ ಪ್ರಕಾರ ಓರ್ವ ಭಾರತೀಯ ಹುಡುಗಿ ಕೂಡ ಅವನ ಹಿಡಿತದಲ್ಲಿ ಸಿಲುಕಿದ್ಲು. ಎಪ್ಸ್ಟೀನ್ ಹಗರಣಗಳ ಅನೇಕ ಬಲಿಪಶುಗಳಲ್ಲಿ ಒಬ್ಬಳು ಭಾರತೀಯ ಹುಡುಗಿಯೂ ಇದ್ಲು ಅಂತ ಹೇಳಲಾಗ್ತಿದೆ. ವಿದೇಶಿ ಸುದ್ದಿ ಚಾನೆಲ್ಗಳಿಗೆ ಸಂದರ್ಶನಗಳನ್ನ ನೀಡಿದ ಅನೇಕ ಬಲಿಪಶುಗಳ ಅತ್ಯಂತ ದಾರುಣ ಸಮಯದ ಕತೆಗಳು ಆಘಾತಕಾರಿಯಾಗಿವೆ. ಆ ಹುಡುಗಿಯರು ವರ್ಷಗಳ ನಂತರವೂ ಮೌನವಾಗಿದ್ರು, ಯಾಕಂದ್ರೆ ತಮ್ಮನ್ನ ಕೊಲ್ಲಬಹುದು ಅನ್ನೋ ಭಯ ಅವರಿಗಿತ್ತು. ಎಪ್ಸ್ಟೀನ್ ಅತ್ಯಂತ ಪ್ರಭಾವಿಯಾಗಿದ್ದ ಮತ್ತು ಅನೇಕ ಉನ್ನತ ವ್ಯಕ್ತಿಗಳೊಂದಿಗೆ ಸಂಪರ್ಕ ಹೊಂದಿದ್ದ. ಆದರೆ ಈಗ ಈ ಫೈಲ್ಗಳು ಬಹಿರಂಗಗೊಂಡ ನಂತರ ಆ ಬಲಿಪಶುಗಳಲ್ಲಿ ಧೈರ್ಯ ಮೂಡಿದೆ. ಅವರು ತಮಗಾದ ಕರಾಳ ಅನುಭವಗಳ ಬಗ್ಗೆ ಹೇಳ್ಕೊಳ್ತಿದ್ದಾರೆ. ಎಪ್ಸ್ಟೀನ್ ದ್ವೀಪದಲ್ಲಿ ತಮಗೇನಾಯ್ತು ಅನ್ನೋದನ್ನ ವಿವರಿಸಿದ್ದಾರೆ. ಹೀಗಿರುವಾಗಲೇ ಅಂತಹ ಹೆಣ್ಣು ಮಕ್ಕಳಲ್ಲಿ ಓರ್ವ ಭಾರತೀಯಳು ಇದ್ಲು ಅನ್ನೋ ಮಾಹಿತಿ ಬಂದಿದೆ. ಆದ್ರೆ ಈ ಸುದ್ದಿ ಈ ದೇಶದ ಪ್ರಧಾನಿಗೆ ತಟ್ಟಲಿಲ್ವಾ ಅನ್ನೋ ಪ್ರಶ್ನೆ ಏಳುತ್ತೆ. ಭೇಟಿ ಬಚಾವೋ ಭೇಟಿ ಪಡಾವೋ ಅನ್ನೋ ಘೋಷಣೆ ಮೂಲಕ ವಿಜೃಂಭಿಸುವ ಈ ಜನರು ನಿಜವಾಗಿಯೂ ಹೆಣ್ಣುಮಕ್ಕಳ ಬಗ್ಗೆ ಯಾವ ತರದ ಕಾಳಜಿಯನ್ನು ಹೊಂದಿದ್ದಾರೆ? ಎಪ್ಸ್ಟೀನ್ಗೆ ಬಲಿಯಾದವರಲ್ಲಿ ದೇಶದ ಹೆಣ್ಣುಮಕ್ಕಳು ಇದ್ದಾರೆ ಅನ್ನೋದು ಈ ಸರ್ಕಾರದ ಪಾಲಿಗೆ ಬಹಳ ಮುಖ್ಯವಾದ ವಿಷಯ ಆಗ್ಬೇಕಿತ್ತು. ಮೋದಿ ಸರ್ಕಾರದ ಮಂತ್ರಿ ಹರ್ದೀಪ್ ಸಿಂಗ್ ಪುರಿ ಎಪ್ಸ್ಟೀನ್ ಅನ್ನ 3-4 ಬಾರಿ ಭೇಟಿ ಆಗಿರೋದನ್ನ ಖುದ್ದು ಒಪ್ಕೊಂಡಿದ್ದಾರೆ. ಒಬ್ಬ ಲೈಂಗಿಕ ಅಪರಾಧಿಯನ್ನ ಭೇಟಿ ಮಾಡಿದ ಬಗ್ಗೆ, ಅವನ ಮನೆಯ ಔತಣಕೂಟದಲ್ಲಿ ಭಾಗಿಯಾದ ಬಗ್ಗೆ ಹೆಮ್ಮೆಯಿಂದ ಹೇಳ್ಕೊಳ್ಳಲಾಗ್ತಿದೆ. ಅಷ್ಟರ ನಂತರವೂ ಅವನ ಅಪರಾಧಕ್ಕೂ ತನಗೂ ಸಂಬಂಧ ಇಲ್ಲ ಅಂತಾನೂ ಹೇಳ್ಕೊಳ್ಳಲಾಗ್ತಿದೆ. ಎಪ್ಸ್ಟೀನ್ ಅಪರಾಧಿ ಅನ್ನೋದು ಜಗತ್ತಿಗೆ ಗೊತ್ತಾದ ಬಳಿಕವೂ ಹರ್ದೀಪ್ ಪುರಿ ಆತನೊಂದಿಗೆ ಸಂಪರ್ಕದಲ್ಲಿದ್ರು ಅನ್ನೋದು ಸ್ಪಷ್ಟವಾಗಿದೆ. ಅದರ ಹೊರತಾಗಿಯೂ ಅವರ ಸಚಿವ ಸ್ಥಾನ ಹಾಗೇ ಉಳಿದಿದೆ. ಏನೂ ಆಗಿಯೇ ಇಲ್ಲ ಅನ್ನುವಂತೆ ಮೋದಿ ಹರ್ದೀಪ್ ಪುರಿಗೆ ಜನ್ಮದಿನದ ಶುಭಾಶಯ ಹೇಳ್ತಿದ್ದಾರೆ. ಈಗಾಗಲೇ ಪ್ರಶ್ನೆಗಳನ್ನ ಎದುರಿಸಿರುವ ಜನರನ್ನ ಶೃಂಗಸಭೆಗೆ ಕರೆಯಲಾಗ್ತಿದೆ. ಇನ್ನು ಅನಿಲ್ ಅಂಬಾನಿ ಮತ್ತು ಎಪ್ಸ್ಟೀನ್ ನಡುವಿನ ಸಂವಹನದ ವಿಚಾರ. ಅನಿಲ್ ಅಂಬಾನಿ 2017ರಲ್ಲಿನೂ ಅಂದ್ರೆ ಮೋದಿ ಸರ್ಕಾರ ಅಧಿಕಾರಕ್ಕೆ ಬಂದ ನಂತರವೂ ಎಪ್ಸ್ಟೀನ್ ಜೊತೆ ನಿರಂತರ ಸಂವಹನದಲ್ಲಿದ್ರು. ಎಪ್ಸ್ಟೀನ್ ಫೈಲ್ನಲ್ಲಿ ಹೆಸರುಗಳು ಕಾಣಿಸಿಕೊಂಡಿವೆ ಎಂಬ ಕಾರಣಕ್ಕಾಗಿ ಪ್ರಪಂಚದಾದ್ಯಂತ ಅನೇಕರು ರಾಜೀನಾಮೆ ಕೊಡ್ತಿರೋದನ್ನ ನಾವು ನೋಡ್ತಿದೀವಿ. ಈ ದೇಶದಲ್ಲಿ ಮಾತ್ರ ಕತ್ತಲೆ ಮೇಲುಗೈ ಸಾಧಿಸ್ತಿದೆ. ನೈತಿಕತೆಯ ಮಾನದಂಡ ಇಲ್ಲ. ಅಂತಹ ವ್ಯಕ್ತಿಗಳನ್ನ ಸಚಿವ ಸ್ಥಾನದಲ್ಲಿ ಉಳಿಸಿಕೊಳ್ಳುವ ಮೂಲಕ ಅಂತಹ ವ್ಯಕ್ತಿಗಳನ್ನ ಸ್ವಾಗತಿಸುವ ಮೂಲಕ ಮತ್ತು ಅಂತಹ ಕೈಗಾರಿಕೋದ್ಯಮಿಗಳ ವಿರುದ್ಧ ಕ್ರಮ ಕೈಗೊಳ್ಳಕ್ಕೆ ವಿಫಲರಾಗುವ ಮೂಲಕ ನೈತಿಕ ಅಧಪತನದ ಪ್ರದರ್ಶನ ನಡೆದಿದೆ. ಪ್ರಭಾವಿಗಳಾಗಿದ್ರೆ, ದೊಡ್ಡ ಕೈಗಾರಿಕೋದ್ಯಮಿಗಳಾಗಿದ್ರೆ ಅವರು ಯಾವುದೇ ಪಾಪ ಮಾಡ್ಬೋದು, ಮಾಡು ಬಚಾವಾಗ್ಬೋದು ಅನ್ನುವಂತಾಗಿದೆ. ಯಾವುದೇ ತಪ್ಪು ಮಾಡಿದ ವ್ಯಕ್ತಿಯನ್ನ ಪೊಲೀಸರು ಅವರ ಮನೆಯಿಂದ ಎತ್ತಾಕೊಂಡು ಹೋಗ್ತಾರೆ. ಆದರೆ ದೊಡ್ಡ ಕೈಗಾರಿಕೋದ್ಯಮಿಯನ್ನ, ಮಂತ್ರಿಯನ್ನ ಎಪ್ಸ್ಟೀನ್ ಫೈಲ್ನಲ್ಲಿ ಹೆಸರು ಕಾಣಿಸಿಕೊಂಡ ನಂತರವೂ ಸರ್ಕಾರ ಅವರನ್ನ ಮುಟ್ಟೋದಿಲ್ಲ. Chandrababu Naidu ಅವರು Bill Gates ಅವರನ್ನ ಇಷ್ಟೊಂದು ಸಂಭ್ರಮದಿಂದ ಸ್ವಾಗತ ಮಾಡ್ತಿರೋದನ್ನ ನೋಡುವಾಗ ಬೇರೆ ಕೈಗಾರಿಕೋದ್ಯಮಿಗಳೇ ಇರ್ಲಿಲ್ವಾ ಅನ್ನೋ ಪ್ರಶ್ನೆ ಏಳುತ್ತೆ. ಎಪ್ಸ್ಟೀನ್ ಬಲಿಪಶುಗಳಲ್ಲಿ ಭಾರತದ ಒಬ್ಬ ಹುಡುಗಿ ಇದ್ದಾಳೆ ಅನ್ನೋ ಸುದ್ದಿ ನಿಜವಾಗಿದ್ದು ಅದು ಈ ಸರ್ಕಾರಕ್ಕೆ ಆಘಾತ ತರದೇ ಇದ್ರೆ, Bill Gates ಅವರನ್ನ ಸ್ವಾಗತಿಸಲಾಗ್ತಾ ಇದ್ರೆ, ಮೋದಿ ಹರ್ದೀಪ್ ಸಿಂಗ್ ಪುರಿಯನ್ನ ವಜಾ ಮಾಡದೇ ಇದ್ರೆ ಮತ್ತು ಅನಿಲ್ ಅಂಬಾನಿ ಈ ದೇಶದಲ್ಲಿ ಯಾವ ಕ್ರಮಕ್ಕೂ ಒಳಗಾಗದೆ ಉಳಿದ್ರೆ ಇದೆಲ್ಲವೂ ಕೊಡುವ ಸಂದೇಶ ಏನು?
ನಮ್ಮ ಕಾರ್ಯಕ್ರಮಗಳನ್ನ ನೀವು ನೋಡ್ತಾ ಇದ್ರೆ ನಮ್ಮ ಚಾನೆಲ್ ಅನ್ನ ಸಬ್ಸ್ಕ್ರೈಬ್ ಮಾಡಿ, ಪಕ್ಕದ ಬೆಲ್ ಐಕನ್ ಒತ್ತಿ ನಮ್ಮನ್ನ ಬೆಂಬಲಿಸಿ. ಹಾಗೆ ನಮ್ಮ ಕಾರ್ಯಕ್ರಮಗಳನ್ನ ಲೈಕ್ ಮಾಡಿ, ಕಮೆಂಟ್ ಮಾಡಿ, ಅದನ್ನ ಬೇರೆಯವರಿಗೂ ವಾಟ್ಸ್ಆಪ್ ಮೂಲಕ ಶೇರ್ ಮಾಡಿ. ನೀವು ಹೀಗೆ ಮಾಡಿದಾಗ ನಮ್ಮ ಚಾನೆಲ್ ಇನ್ನಷ್ಟು ಮತ್ತಷ್ಟು ಜನರಿಗೆ ತಲುಪಲು ನೀವು ನಮ್ಮೊಂದಿಗೆ ಸಹಕರಿಸಿದ ಹಾಗಾಗುತ್ತೆ. ಇದು ನೀವು ಯಾವುದೇ ಖರ್ಚಿಲ್ಲದೆ ಕೆಲವೇ ಸೆಕೆಂಡುಗಳಲ್ಲಿ ನೀಡಬಹುದಾದ ಸಹಕಾರ. ಧನ್ಯವಾದಗಳು.